ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸರ್ಕಾರಕ್ಕೆ ಆರ್ಥಿಕ ಇಲಾಖೆಯಿಂದಲೇ ಅತಿ ದೊಡ್ಡ ಆಘಾತ ಎದುರಾಗಿದೆ. ಮುಜುಗರ ತಪ್ಪಿಸಿಕೊಳ್ಳೋದಿಕ್ಕೆ ಸಡನ್ ಆಗಿ ಪ್ಲಾನ್ ಚೇಂಜ್ ಮಾಡಿ ಸರ್ಕಾರ ಈಗ ಕೈ ಕೈ ಹಿಸುಕಿಕೊಳ್ಳುವಂತಾಗಿದೆ. ಏನ್ ಹಾಗಾದ್ರೆ ಈ ಸಾವಿರ ಸಾವಿರ ಕೋಟಿಯ ಸೀಕ್ರೆಟ್ ಈಗ ತೆರೆದುಕೊಂಡಿರೋದು ಆರ್ಥಿಕ ಇಲಾಖೆಯೇ ಶಾಕ್ ಕೊಡೋ ಮೂಲಕ. ಮತ್ತೊಂದ್ ಕಡೆ ಗ್ಯಾರಂಟಿ ಅಸಲಿಯತ್ತೂ ಕೂಡ ಬಯಲಾಯ್ತಾ ಈ ಮೂಲಕ. ಎಲ್ಲ ಡೀಟೇಲ್ಸ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಇವತ್ತು ಕ್ಯಾಬಿನೆಟ್ ಮೀಟಿಂಗ್ಗೆ ಸಂಬಂಧಪಟ್ಟಂತೆ ಕೂಡ ಗಮನ ಸೆಳೀತಾ ಇದೆ ಕೆಲವು ಮಹತ್ವದ ನಿರ್ಣಯಗಳು. ನೋಡ್ತಾ ಹೋಗೋಣ ಒನ್ ಬೈ ಒನ್. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, siddaramaiah ಬಾಯ್ ಬಿಟ್ರೆ ಗ್ಯಾರಂಟಿಯಿಂದ ಏನೂ ಸಮಸ್ಯೆ ಆಗಿಲ್ಲ ಅಂತಾರೆ. ಗ್ಯಾರಂಟಿಯನ್ನ ಎಲ್ಲ ದೇಶದ ಎಲ್ಲ ರಾಜ್ಯಗಳಿಗೆ ಮಾದರಿಯಾಗುವಂತೆ ನಾವು ಮುನ್ನಡೆಸ್ಕೊಂಡು ಹೋಗ್ತಿದೀವಿ ಅಂತಾರೆ. ಬಿಜೆಪಿ ಕಾಪಿ ಮಾಡ್ತಿದೆ ಅಂತಾರೆ. ಗ್ಯಾರಂಟಿ ಎಫೆಕ್ಟು ಅಭಿವೃದ್ಧಿಯೇ ಇಲ್ಲ ಅನ್ನುವ ಆಕ್ರೋಶ ಎದ್ದಿದೆ. ಗ್ಯಾರಂಟಿ ಹಣನೂ ತಿಂಗಳಿಗೆ ಒಂದ್ಸಲ ಬರೋದು ಕನಸಿನ ಮಾತಾಗಿದೆ. ಅದನ್ನ ಉಪಮುಖ್ಯಮಂತ್ರಿಗಳೇ ಹೇಳ್ಬಿಟ್ಟಿದಾರಲ್ಲ, ತಿಂಗಳು ತಿಂಗಳು ಕೊಡ್ತೀವಿ ಗೃಹಲಕ್ಷ್ಮಿ ಅಂತ ಏನು ಪ್ರಾಮಿಸ್ ಮಾಡಿದ್ವಾ? ಯಾವಾಗೋ ಈಗ ಟೆಂಡರು ಗುತ್ತಿಗೆದೆಲ್ಲ ಆಗಲ್ವ, ಗುತ್ತಿಗೆದಾರರಿಗೆ 3 ವರ್ಷಕ್ಕೆ 6 ವರ್ಷಕ್ಕೆ ಹಂಗೆ ಇದು ಅಂತ ಸತ್ಯವನ್ನ ತೆರೆದಿಟ್ಟಿದ್ದೆಲ್ಲ ಆಗಿದೆ. ಸೊ ಸರ್ಕಾರಕ್ಕೆ ಬೊಕ್ಕಸ ಬರಿದಾಗಿದೆ, ಗ್ಯಾರಂಟಿ ಹೊರೆಯಾಗಿದೆ ಅನ್ನೋದನ್ನ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿಯಿಂದ ಹಿಡಿದು ಶಾಸಕರು, ಸಂಸದರು, ಸಚಿವರುಗಳು ಎಲ್ಲರೂ ಒಪ್ಕೊಂಡಿದ್ದಾಗಿದೆ ಸತ್ಯವನ್ನ. ಇದ್ರ ನಡುವೆ ನೋಡಿ, ಆರ್ಥಿಕ ಇಲಾಖೆ ಶಾಕ್ ಕೊಟ್ಟಿದೆ, ಸರ್ಕಾರದ ಅಸಲಿಯತ್ತು ತೆರೆದುಕೊಂಡಿದೆ. ಸರ್ಕಾರ ಏನ್ ಪ್ಲಾನ್ ಮಾಡಿತ್ತು ಅಂತ ಕೇಳಿದ್ರೆ, ಸಂಪುಟ ಸಭೆಯನ್ನ ನಂದಿ ಬೆಟ್ಟದಲ್ಲಿ ಮಾಡಬೇಕು ಅಂತ ಪ್ಲಾನ್ ಮಾಡಿತ್ತು. chikkaballapur, kolar ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ 6,000 ಕೋಟಿ ರೂಪಾಯಿ ವಿವಿಧ ಯೋಜನೆ ಪ್ಯಾಕೇಜ್ ಘೋಷಣೆಗೆ ಮುಂದಾಗಿತ್ತು. ಅದೇ ಭಾಗದಲ್ಲಿ ನಂದಿ ಬೆಟ್ಟ ಅಂದ್ರೆ ಅದೇ ವ್ಯಾಪ್ತಿಯಲ್ಲಿ ಬರುತ್ತಲ್ಲ, kolar chikkaballapur ವ್ಯಾಪ್ತಿಯಲ್ಲೇ ಈ ಸಲ ಕ್ಯಾಬಿನೆಟ್ ಮೀಟಿಂಗ್ ಮಾಡಿ ಬೇರೆ ಬೇರೆ ಕಡೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಮಾಡುವಂಥ ಒಂದು ಇನಿಷಿಯೇಟಿವ್ ತಗೊಂಡಿದ್ದಾರಲ್ಲ siddaramaiah, ಅದೇ ತರ ಈ ಸಲ ಅಲ್ಲಿ ಮಾಡಿ 6,000 ಕೋಟಿಯ ವಿವಿಧ ಯೋಜನೆ ಪ್ಯಾಕೇಜ್ ಘೋಷಣೆಗೆ ಮುಂದಾಗಿತ್ತು. ಆ ಭಾಗದಲ್ಲಿ ಮಾಡಿ ಏನಾದ್ರೂ ಘೋಷಣೆ ಮಾಡ್ಬೇಕಾಯ್ತಲ್ಲ, ಸುಮ್ಮನೆ ಯಾಕೆ ಬಂದ್ರಿ ಇಲ್ಲ ಈ ಜಿಲ್ಲೆಗೆ ಇಷ್ಟು ಉದ್ದ ಕಾಲು ಯಾಕೆ ಬಳಸಿದ್ರಿ ಅಂತಾರಲ್ವಾ. ಆದ್ರೆ ಆ 6,000 ಕೋಟಿ ಯೋಜನೆಯ ಪ್ಯಾಕೇಜ್ಗೆ, ಈಗ ವಿಶೇಷ ಪ್ಯಾಕೇಜ್ಗೆ ಹಣಕಾಸು ಇಲಾಖೆ ಒಪ್ಪಿಗೆಯನ್ನ ಕೊಟ್ಟಿಲ್ಲ. ಇದಾಗಲ್ಲ ರೀ, ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಈಗಿನ ಪರಿಸ್ಥಿತಿಯಲ್ಲಿ ಅಂತ ಹಣಕಾಸು ಇಲಾಖೆಯೇ ಶಾಕ್ ಕೊಟ್ಟಿದೆ. ಹಾಗಾಗಿ ಒಪ್ಪಿಗೆ ಸಿಗೋ ತನಕ ಈ ಭಾಗದಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಮಾಡಬೇಡಿ ಸರ್ ಅಂತ ಸಚಿವರು ಶಾಸಕರೇ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಮರ್ಯಾದೆ ಹೋಗತ್ತೆ ನಮ್ದು, ಒಪ್ಪಿಗೆ ಸಿಕ್ಕ ಮೇಲೆ ಪರಿಸ್ಥಿತಿ ಎಲ್ಲ ಸುಧಾರಿಸಿದ ಮೇಲೆ ಆಮೇಲೆ ಈ ಭಾಗಕ್ಕೆ ಬನ್ನಿ ಅಂತ ಶಾಸಕರೇ ಪಾಠ ಹೇಳಿ ಕೊನೆಗೆ ಕ್ಯಾಬಿನೆಟ್ ಮೀಟಿಂಗ್ ಅನ್ನ ನಂದಿ ಬೆಟ್ಟದಲ್ಲಿ ಕ್ಯಾನ್ಸಲ್ ಮಾಡಲಾಗಿದೆ, ಬೆಂಗಳೂರಲ್ಲೇ ಮಾಡಲಾಗಿದೆ ಮುಜುಗರ ತಪ್ಪಿಸ್ಕೊಳ್ಳೋದಿಕ್ಕೆ. ಸೊ ಅಭಿವೃದ್ಧಿಗೆ ಗ್ಯಾರಂಟಿ ಎಫೆಕ್ಟ್ ಏನಾಗಿದೆ ಅನ್ನೋ ಪ್ರಶ್ನೆ ಯಾರಾದರೂ ಅನುಮಾನ ಇದ್ರೆ ಈಗ ಹಣಕಾಸು ಇಲಾಖೆಯೇ ಅದಕ್ಕೆ ಉತ್ತರ ಕೊಟ್ಟಂತಾಯ್ತಾ. ಅಭಿವೃದ್ಧಿಗೆ ವಿಶೇಷ ಪ್ಯಾಕೇಜ್ಗೆ ದುಡ್ಡಿಲ್ವಾ ಸರ್ಕಾರದ ಬಳಿ ಅನ್ನುವಂಥ ಪ್ರಶ್ನೆ. ಸರ್ಕಾರ ಏನೋ ಮಾಡೋಕ್ ಹೋಗ್ತೀನಿ ಅಂತ ಹಣಕಾಸು ಇಲಾಖೆ ಸುಮಾರು ಸಲ ಬ್ರೇಕ್ ಹಾಕಿದೆ. ಫಾರ್ ಎಕ್ಸಾಂಪಲ್, ಗೃಹಲಕ್ಷ್ಮಿ ಮತ್ತೆ ಶಕ್ತಿ ಯೋಜನೆ, ಬೇರೆ ಬೇರೆ ಗ್ಯಾರಂಟಿ ಸ್ಕೀಮ್ ವಿಚಾರದಲ್ಲೂ ಆರಂಭದಿಂದ ಎಲ್ಲರಿಗೂ ಕೊಟ್ಕೊಂಡು ಬರೋಕ್ಕಾಗಲ್ಲ ಈ ರೀತಿಯಲ್ಲಿ ಕಂಡೀಷನ್ನೇ ಇಲ್ಲದೆ ಒಂದಿಷ್ಟು ಕಟ್ ಮಾಡಿ ಕೆಲವ್ರಿಗೆ ಮಾತ್ರ, ಅವಶ್ಯಕತೆ ಇರೋರ್ಗೆ ಮಾತ್ರ ಕೊಡಿ ಅನ್ನೋ ಸಲಹೆಯನ್ನ ಆರ್ಥಿಕ ಇಲಾಖೆ ಕೊಟ್ಕೊಂಡು ಬಂದಿತ್ತು. ಇದೇ ತರ ಮುಂದುವರ್ಸ್ಕೊಂಡು ಹೋದ್ರೆ ಕಷ್ಟ ಅಂತ. ಆದರೂ ಸರ್ಕಾರ ಹಠಕ್ಕೆ ಬಿದ್ದು ಕೆಲವು ಕಡೆಗಳಲ್ಲಿ ಇಂಪ್ಲಿಮೆಂಟ್ ಮಾಡ್ಕೊಂಡೇ ಹೋಗಿದೆ. ಅದ್ರ ನಡುವೆ ಏನೋ ಮೂಗಿಗೆ ತುಪ್ಪ ಸವರ್ತೀನಿ ಅಂದ್ರೆ ಅದೆಲ್ಲ ಆಗಲ್ಲ ಈಗ ಅನ್ನೋದನ್ನ ಕ್ಲಿಯರ್ ಆಗಿ ಹೇಳ್ತಿದೆ ಹಣಕಾಸು ಇಲಾಖೆ. ನೋಡಿ, ಸರ್ಕಾರ ಏನು ಯೋಚನೆ ಮಾಡಿತ್ತು, ಘೋಷಣೆ ಮಾಡೋದು ಮಾಡ್ಬಿಡೋಣ, ಯಾವತ್ತೋ ಕೊಡೋದು ಆಗತ್ತೆ ಆಗತ್ತೆ ಅಂತ ಹೇಳೋದು, ಘೋಷಣೆ ಮಾಡಿದ್ದೀವಿ ನಮ್ಮ ಅವಧಿಯಲ್ಲಿ ಅಂತ ಹೇಳ್ಕೊತಾ ಹೋಗ್ಬೋದಲ್ಲ. ಸುಮ್ಮನೆ ಜನಕ್ಕೆ ಘೋಷಣೆನೇ ಚೆನ್ನಾಗಿ ಕೇಳಿಸುತ್ತೆ, ಇಂಪ್ಲಿಮೆಂಟೇಷನ್ ಯಾವಾಗ ಆಗತ್ತೆ ಬಿಡುತ್ತೆ ಅನ್ನೋದ್ರ ಬಗ್ಗೆ ಹೆಚ್ಚು ಜನ ತಲೆ ಕೆಡಿಸ್ಕೊಳ್ಳಲ್ಲ ಅಂತ. ಆದ್ರೆ ಸಚಿವರು ಶಾಸಕರೇ ಸಲಹೆ ಕೊಟ್ರಂತೆ, ಆರ್ಥಿಕ ಇಲಾಖೆ ಒಪ್ಪಿಗೆನೇ ಇಲ್ಲದೆ ಹಿಂಗೆಲ್ಲ ಘೋಷಣೆ ಮಾಡೋದು ಬೇಡ, ಸರಿ ಇರಲ್ಲ, ಆಮೇಲೆ ಮುಜುಗರ ಆಗ್ಬಿಟ್ರೆ ಕಷ್ಟ, ಮತ್ತೆ BJP ಅವ್ರಿಗೆ ಇದು ಅಸ್ತ್ರ ಆಗಿ ಹೊರಗಡೆ ಬಂದ್ಬಿಟ್ರೆ ಕಷ್ಟ ಅಂತ. ಅದಕ್ಕೆ ಆಮೇಲೆ ಯೂಟರ್ನ್ ತಗೊಂಡಿದ್ದಾರೆ ಮುಖ್ಯಮಂತ್ರಿಗಳು ಅಂತ ಗೊತ್ತಾಗ್ತಿದೆ. ಗುರುವಾರ ನಿಗದಿಯಾಗಿದ್ದ ಸಭೆ ಬೆಂಗಳೂರಲ್ಲೇ ನಡೆದಿದೆ. ಈಗ ಪೂರ್ವಾನುಮತಿ ಸಿಗದೆ ಇಂಥದ್ದು ಬೇಡ ಸರ್ ಅಂತ MC Sudhakar ಅವರು ಇನ್ನಿತರರೆಲ್ಲ ಸೇರ್ಕೊಂಡು ಬಂದು ಮೀಟ್ ಮಾಡಿದ್ದಾರೆ. ಎರಡು ಪ್ರತ್ಯೇಕ ನಿಯೋಗ ತಗೊಂಡು ಬಂದಿದ್ದಾರೆ ಮಂಗಳವಾರ ರಾತ್ರಿ ಸಿದ್ದರಾಮಯ್ಯನವ್ರನ್ನ ಭೇಟಿ ಮಾಡೋಕೆ, ಸರ್ ಇದು ಯಾಕೋ ಸರಿ ಬರ್ತಿಲ್ಲ ಅಂತ, ಆರ್ಥಿಕ ಇಲಾಖೆ ಹೀಗೆ ಹೇಳ್ತಿರುವಾಗ ಬೇಡ, ಆ ಭಾಗದಲ್ಲಿ ಮಾಡೋದೇ ಬೇಡ ಅಂತ ಬಂದು ಚರ್ಚೆ ಮಾಡಿ ಕ್ಯಾನ್ಸಲ್ ಮಾಡಿಸಿದ್ದಾರೆ ಅಂತ ಗೊತ್ತಾಗ್ತಿದೆ. 15 ದಿನ ಕಾದು ನಂತರ ವಿಶೇಷ ಸಂಪುಟ ಸಭೆ ನಡೆಸೋ ಬಗ್ಗೆ ಯೋಚನೆ ಮಾಡೋಣ ಅಂತ ಸಿದ್ದರಾಮಯ್ಯನವರು ಸಲಹೆ ಕೊಟ್ಟಿದ್ದಾರಂತೆ. ನೋಡೋಣ, 15 ದಿನ ಆದ್ಮೇಲೆ ಏನಾದರೂ ಒಪ್ಸೋಕ್ಕಾಗತ್ತಾ ಅನ್ನೋ ರೀತಿಯಲ್ಲಿ ಹೇಳಿದಾರಂತೆ. ಹಣಕಾಸು ಇಲಾಖೆ ಒಪ್ಪಿಗೆ ಇಲ್ಲದೆ ಘೋಷಣೆ ಮಾಡಿದ್ರೆ ಮುಂದೆ ಸಮಸ್ಯೆ ಆಗುತ್ತೆ, ಹಾಗಾಗಿ 15 ದಿನ ಕಾದ ನಂತರ ಆಮೇಲೆ ಬೇಕಾದ್ರೆ ವಿಶೇಷ ಸಂಪುಟ ಸಭೆ ಅಂತ ನಂದಿ ಬೆಟ್ಟದಲ್ಲಿ ಸ್ಪೆಷಲ್ ಆಗಿ ಆರ್ಗನೈಸ್ ಮಾಡಿದ್ರೆ ಆಯ್ತು, ಅಷ್ಟೊತ್ತಿಗೆ ನೋಡೋಣ ಅಂತ ಸಮಾಧಾನ ಮಾಡಿ ಅವರು ಅರ್ಥ ಮಾಡಿಸಿ ಕಳಿಸಿದ್ದಾರೆ ಅಂತ ಆಯ್ತು. ಸೊ ಗೊತ್ತಿಲ್ಲ, ಆರ್ಥಿಕ ಇಲಾಖೆ ಇವತ್ತು ಕೊಡದೇ ಇರೋದು 15 ದಿನ ಆದ್ಮೇಲೆ ಓಕೆ ಮಾಡುತ್ತಾ, ಏನೇ ಸಮಸ್ಯೆ ಇದೆ, ಏನೇನು ಸಮಸ್ಯೆ ಇದೆ ಸರ್ಕಾರಕ್ಕೆ, ಏನೇನು ಸವಾಲುಗಳಿವೆ ಸರ್ಕಾರಕ್ಕೆ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗಬೇಕು. ಒಟ್ಟಿನಲ್ಲಿ ಈಗಂತೂ ಈ ವಿಚಾರ ಮುಜುಗರಕ್ಕೆ ಕಾರಣ ಆಗಿದೆ. ಮತ್ತೊಂದು ಕಡೆ ಇವತ್ತಿನ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಮಹತ್ವದ ತೀರ್ಮಾನಗಳು ಗಮನ ಸೆಳೀತಿರೋದು ಮುಸಲ್ಮಾನರಿಗೆ ಈ ವಸತಿ ಯೋಜನೆಗಳಲ್ಲಿ, ಗ್ರಾಮೀಣ ಮತ್ತು ನಗರ ಪ್ರದೇಶದ ವಸತಿ ಯೋಜನೆಗಳಲ್ಲಿ 15% ಮೀಸಲಾತಿ, ಅಂದ್ರೆ 10 ಇದ್ದಿದ್ನ 15ಕ್ಕೆ ಏರಿಸ್ತಾ ಇದ್ದಾರೆ. ಎಲ್ಲ ಖಾಲಿ ಬಿದ್ದಿತ್ತು ಮನೆಗಳು, ಅಟ್ಲೀಸ್ಟ್ ಮೈನಾರಿಟಿ ತುಂಬಾ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ, ಅಲ್ಪಸಂಖ್ಯಾತರು ಬಹುಸಂಖ್ಯೆಯಲ್ಲಿ ಇದ್ದಾರೆ, ಅಲ್ಪಸಂಖ್ಯಾತರು ಬಹು ಸಂಖ್ಯೆಯಲ್ಲಿ ಇದ್ದಾರೆ. ಸೊ ಅವರಿಗೆ ಬಡತನ ಬೇರೆ ಆವರಿಸ್ಕೊಂಡಿರೋದ್ರಿಂದಾಗಿ ಅನುಕೂಲ ಮಾಡಿಕೊಡ್ಬೇಕಾಗತ್ತೆ ಅಂತ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ.
ಮತ್ತು ಮನೆಗಳೆಲ್ಲ ಖಾಲಿ ಇರೋದನ್ನ ಏನು ಮಾಡೋಣ, ಅವ್ರಿಗಾದ್ರೂ ಕೊಡೋಣ ಅಂತಿದ್ದಾರೆ. ಸೊ ಖಾಲಿ ಇರೋ ಮನೆ ಕೊಡ್ತೀವಿ ಅಂದರೆ ಎಷ್ಟು ಜನ ಬರೋರಿದ್ದಾರೆ. ಆದರೆ ಮುಸಲ್ಮಾನರಿಗೆ ಈಗ ಮೀಸಲಾತಿ 15% ಕೊಡುವಂಥ ತೀರ್ಮಾನವನ್ನು ತಗೊಂಡಿದ್ದಾರೆ. ಜಮೀರ್ ಅಹಮದ್ ಖಾನ್ ಅವರು ಕೂಡ ಈ ಪ್ರಸ್ತಾವನೆ ಇಟ್ಟಿದ್ರಂತೆ, DK Shivakumar ಅವರು ಎಲ್ಲರೂ ಕೂಡ ಇದೊಂದು ಒಳ್ಳೆ ಉತ್ತಮವಾದ ಇನಿಷಿಯೇಟಿವ್ ಅಂತ ಹೇಳ್ತಿದ್ದಾರೆ. ಮತ್ತು ಪ್ರಶ್ನೆ ಮಾಡಿದ್ರೆ ಯಾಕೆ ಕೇಂದ್ರ ಸರ್ಕಾರನೂ ಕೂಡ ಕೊಡ್ತಿಲ್ವಾ, ಅಲ್ಪಸಂಖ್ಯಾತರಿಗೆ ಅವರು ಕೊಡ್ತಿಲ್ವಾ, ನಾವು ಅವರ ದಾರಿಯಲ್ಲಿ ಹೆಜ್ಜೆ ಇಡ್ತಿದ್ದೀವಿ ಅನ್ನೋ ಉತ್ತರವನ್ನು ಕೊಡ್ತಿದ್ದಾರೆ.
ಅದಕ್ಕೆ ದುಡ್ಡು ಕಟ್ಟಬೇಕು, ಅದಕ್ಕೆ 1% ಇದೆ. ಸೆಂಟ್ರಲ್ ಗೌರ್ಮೆಂಟ್ ಕೊಡ್ತಾ ಇರೋ ದುಡ್ಡು ಭಾಳ ಕಡಿಮೆ. ನಾವು ಮಿಕ್ಕಿದ್ದು ಮಾಡಿ ಕಟ್ಟಿದ್ದೀವಿ. ಎಷ್ಟೋ ಕಡೆ ಬಿಲ್ಡಿಂಗ್ಗಳು ಕಟ್ಟಿರೋ ಬಿಲ್ಡಿಂಗು ಖಾಲಿ ಇದೆ. ಆ ದೃಷ್ಟಿಯಿಂದ ಮೈನಾರಿಟಿ ಪಾಪ್ಯುಲೇಷನ್ನು ಜಾಸ್ತಿ ಇರೋದ್ರಿಂದ ಅಟ್ಲೀಸ್ಟ್ ಅವ್ರಿಗಾರು ಆಪರ್ಚುನಿಟಿ ಕೊಟ್ಬಿಟ್ಟು ಅವರೆಲ್ಲ ಮನೇಲಿ ಸೇರಿಸ್ಕೊಳ್ಳಿ ಅನ್ನೋ ದೃಷ್ಟಿಯಿಂದ ನಾವು ಪ್ರಪೋಸಲ್ನ 5% ಇದ್ದಿಂದ 10% ಇದ್ದ 15% ಮಾಡಿದ್ವಿ. ಏನ ನೋಡಿ, ಅರ್ಬನ್ಗಳಲ್ಲಿ ಮೈನಾರಿಟಿ ಪಾಪ್ಯುಲೇಷನ್ ಜಾಸ್ತಿ ಇದೆ. ಮೊದಲು 10% ಇತ್ತು, ಮನೆಗಳೆಲ್ಲ ಖಾಲಿ ಉಳ್ಕೊಳ್ತಾ ಇತ್ತು. ಅದಕ್ಕೆ ದುಡ್ಡು ಕಟ್ಟಬೇಕು, ಅದಕ್ಕೆ 1% ಇದೆ. ಸೆಂಟ್ರಲ್ ಗೌರ್ಮೆಂಟ್ ಕೊಡ್ತಾ ಇರೋ ದುಡ್ಡು ಭಾಳ ಕಡಿಮೆ. ನಾವು ಮಿಕ್ಕಿದ್ದು ಮಾಡಿ ಕಟ್ಟಿದ್ದೀವಿ. ಎಷ್ಟೋ ಕಡೆ ಬಿಲ್ಡಿಂಗ್ಗಳು ಕಟ್ಟಿರೋ ಬಿಲ್ಡಿಂಗು ಖಾಲಿ ಇದೆ. ಆ ದೃಷ್ಟಿಯಿಂದ ಮೈನಾರಿಟಿ ಪಾಪ್ಯುಲೇಷನ್ನು ಜಾಸ್ತಿ ಇರೋದ್ರಿಂದ ಅಟ್ಲೀಸ್ಟ್ ಅವ್ರಿಗಾರು ಆಪರ್ಚುನಿಟಿ ಕೊಟ್ಬಿಟ್ಟು ಅವರೆಲ್ಲ ಮನೇಲಿ ಸೇರಿಸ್ಕೊಳ್ಳಿ ಅನ್ನೋ ದೃಷ್ಟಿಯಿಂದ ನಾವು ಪ್ರಪೋಸಲ್ನ 5% ಇದ್ದಿಂದ 10% ಇದ್ದ 15.
ಸೊ ಗಮನ ಸೆಳೀತಿದೆ. ಮುಂದಿನ ದಿನಗಳಲ್ಲಿ ನೋಡಬೇಕು. ಈ ಗುತ್ತಿಗೆ ಮೀಸಲಾತಿ 4% ಮುಸಲ್ಮಾನರಿಗೆ ಮೀಸಲಾತಿ ಕೊಟ್ಟ ಬೆನ್ನಲ್ಲೇ ಈಗ ವಸತಿ ಯೋಜನೆಗೆ ಸಂಬಂಧಪಟ್ಟಂತೆ ಕೂಡ Siddaramaiahನವರ ಸರ್ಕಾರದ ಈ ತೀರ್ಮಾನ ಮುಂದಿನ ದಿನಗಳಲ್ಲಿ ಚರ್ಚೆಗೆ ಗ್ರಾಸವಾಗುತ್ತಾ ಕಾದ್ ನೋಡಬೇಕು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.